ತಗೊಂಡ್ವಿ ಅಲ್ವಾ, ಅಲ್ಲಿ ಬಾಳೆ ಬಾಗ್ಲು ಹಾಕಿದ್ದಾರೆ. ಇದು ಒಂದು ವಾಡಿಕೆ ಇದೆ. ನಾನು ಇವಾಗ ಒಂದ್ 2 ವರ್ಷ ಆಯ್ತು ಹೋಗೋದಕ್ಕೆ. ಇದನ್ನ ಮೀನು ಅಂತ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಅಮ್ಮ ಅಕ್ಕ ಮೂರು ಜನನು ಮಾತಾಡಿದ್ದಾಯ್ತು. ತುಂಬಾ ದಿನಗಳಾಗಿತ್ತು.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಸೋಮವಾರ, ಗಂಟೆ ಸುಮಾರು 11 ಆಗ್ತಾ ಇದೆ. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಟೈಟಲ್ ನೋಡ್ತಾ ಇದ್ದ ಹಾಗಲೇ ನಿಮಗೆ ಗೊತ್ತಾಗಿರುತ್ತೆ ನಾನು ಎಲ್ಲಿಗೆ ಹೊರಟಿದ್ದೀನಿ ಅಂತ. ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಎಲ್ಲಿಗೆ ಅಂತಂದ್ರೆ ಅಮ್ಮನ ಬುಡದೇವ್ರು ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ನನ್ನ ತಾಯಿಯ ಕುಲದೇವ್ರಲ್ಲ ರೀ?
ಕುಲದೇವರು, ಬುಡದೇವರು.
ಹಾ, ನಾವು ಬುಡದೇವ್ರು ಅಂತ ಹೇಳ್ತೀವಿ. ಕುಲದೇವರಿಗೆ ಪೂಜೆ ಕೊಡೋದಕ್ಕೆ ಹೋಗ್ತಾ ಇರೋದು. ಒಂದು 2 ವರ್ಷದ ಹಿಂದೆ ಹೋಗಿದ್ದೆ ನಾನು ಅಮ್ಮನ ಜೊತೆ. ಇವತ್ತು ಕೂಡ ಅಮ್ಮ ಮತ್ತೆ ಅಕ್ಕ ಎಲ್ಲ ಬರ್ತಾ ಇದ್ದಾರೆ. ಅವರೆಲ್ಲ ಆ ಕಡೆ ರೂಟಲ್ಲಿ ಬರ್ತಾರೆ, ನಾವು ಈ ಕಡೆ ರೂಟಲ್ಲಿ ಹೋಗಿ ಜಾಯಿನ್ ಆಗ್ತೀವಿ. ಅನಿಲ್ಗೋಡ್ ಹತ್ರ, ಅನಿಲ್ಗೋಡ್ ಅಲ್ಲ, ಹಾ, ಅನಿಲ್ಗೋಡ್ ದೇವಸ್ಥಾನ.
ಅವರೆಲ್ಲ ದೋಣಿ ದಾಟಿ ಬರ್ತಾರೆ.
ಹಾ, ಅವರೆಲ್ಲ ದೋಣಿ ದಾಟಿ ಆ ಕಡೆಯಿಂದ ಬರ್ತಾರಂತೆ, ನಾವು ಈ ಕಡೆ ರೂಟಲ್ಲಿ ಹೋಗೋದು ಅಂತ ಹೊರಟಿದೀವಿ ಇವಾಗ. ಯಾಕೆ ಸ್ವಲ್ಪ ಲೇಟ್ ಹೊರಟಿರೋದು ಅಂದ್ರೆ ಅಲ್ಲಿ ಪೂಜೆ ಲೇಟ್ ಆಗತ್ತೆ. ಅಮ್ಮನ್ ಬುಡದೇವ್ರಿದೆ ಅಲ್ವಾ, ಅದು ಹೊಳೆ ಆಚೆ ಇದೆ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆಗಿದ ನಂತರ ಅಲ್ಲಿ ಪೂಜೆಗೆ ಕರ್ಕೊಂಡು ಹೋಗ್ತಾರೆ. 2 ವರ್ಷದ ಹಿಂದೆ ಹೋದಾಗ ವಿಡಿಯೋ ಕೂಡ ಮಾಡಿದ್ದೆ. ಮತ್ತೆ ಇವತ್ತು ಹೋಗ್ತಾ ಇದೀವಿ. ಹೊರಡುವ. ಇವಾಗ ಮಂಕಿ ಹತ್ರ ಪೂಜೆ ಸಾಮಾನೆಲ್ಲ ತಗೊಂಡು ಹೋಗೋದು ಅಂತ. ಹೊನ್ನಾವರದಲ್ಲಿ ತಗೊಳ್ಳಿಲ್ಲ, ನೋಡುವ. ಸಿಕ್ಕಾಪಟ್ಟೆ ಬಿಸಿಲಲ್ಲ, ಜೋರ್ ಬಿಸಿಲು.
ಹೊನ್ನಾವರದಿಂದ ಅನಿಲ್ಗೋಡ್ ದೇವಸ್ಥಾನ ಏನಿಲ್ಲ ಅಂತಂದ್ರೂ 3/4 ಗಂಟೆ ಬೇಕೇ ಬೇಕು. ಸ್ವಲ್ಪ ಈ ರೂಟು ಸುತ್ತಾಗ್ತದೆ. ಅಕ್ಕ ಎಲ್ಲ ಬರ್ತಾರಲ್ವಾ, ಆ ಕಡೆ ರೂಟಿಂದ ಬಂದ್ರೆ ಸ್ವಲ್ಪ ಹತ್ರ ಆಗ್ತದೆ. ನಾವಿವಾಗ ಮಂಕಿ ಹತ್ರ ಬಂದ್ವಿ. ಅಲ್ಲಿ ಬಂದು ದೇವ್ರಿಗೆ ಪೂಜೆ ಸಾಮಗ್ರಿ ಎಲ್ಲ ತಗೊಂಡ್ವಿ. ಅಲ್ಲಿ ವಿಡಿಯೋ ಏನು ಮಾಡೋದಕ್ಕಾಗ್ಲಿಲ್ಲ. ಇದ್ ಬಂದು ಅಮ್ಮನ್ ಮನೆಗ್ ಹೋಗೋ ರೂಟೇನೆ, ಆದ್ರೆ ಅಮ್ಮನ್ ಮನೆಗೆ ಹೋಗ್ಬೇಕಂದ್ರೆ ಇದೇ ರೂಟಲ್ಲಿ ಸ್ಟ್ರೇಟ್ ಹೋಗ್ಬೇಕು. ನಾವು ಜಿನ್ನೋಡ್ ರೂಟಿಗೆ ಹೋಗ್ತೀವಿ. ಅಣ್ಣ ಹೂವ ಎಲ್ಲ ಕೊಟ್ರು, ಅಂದ್ರೆ ಪೂಜೆ ಸಾಮಗ್ರಿ ಎಲ್ಲ ತಗೊಂಡ್ವಿ ಅಲ್ವಾ, ಅಲ್ಲಿ ಬಾಳೆಗೊನೆ ಇನ್ನ ಪೂಜೆಗೆ ಏನೇನ್ ಬೇಕು ಎಲ್ಲ ತಗೊಂಡ್ವಿ ಅಲ್ವಾ. ನನ್ಗೂ ಬಿಳಿ ಹೂವ ಕೊಟ್ಟಿದ್ದಾರೆ, ಇದನ್ನ ಫ್ರೀಯಾಗಿ ಅವರೇ ಕೊಟ್ಟಿರೋದು. ಮಾತಾಡ್ಕೊಂಡು ಹಾಗೆ ಹೊರಟ್ವಿ. ಈ ರೂಟಲ್ಲಿ ಲಾಸ್ಟ್ ನಾವು ಮೇ ತಿಂಗಳಲ್ಲಿ ನಾಮಕರಣಕ್ ಬಂದಿದ್ವಿ. ನಮ್ಮನೆಯವರ ಫ್ರೆಂಡ್ ಮಗಳ ನಾಮಕರಣ ಇತ್ತು. ಹಾಗೆ ಮಾತಾಡ್ಕೊಂಡ್ ಬರ್ತಾ ಇದ್ವಿ. ಇದೇನಂದ್ರೆ ರಸ್ತೆ ತುಂಬಾ ಚಿಕ್ಕದು, ನೋಡ್ಕೊಂಡು ಹೋಗ್ಬೇಕು, ಅಂದ್ರೆ ಗಾಡಿಗಳು ಕೂಡ ಬರ್ತಾ ಇರ್ತದಲ್ವಾ, ಹಾಗಾಗಿ. ಇಲ್ಲಿ ಜಿನ್ನೋಡ್ ಅಮ್ಮನವ್ರ ಮನೆ ದೇವಸ್ಥಾನ ಕೂಡ ಇದೆ. ನಾನು ಲಾಸ್ಟ್ ಟೈಮ್ ನಮ್ಮನೆಯವರ ಫ್ರೆಂಡ್ ಮಗಳ ನಾಮಕರಣಕ್ ಬಂದಾಗ ಹೋಗಿದ್ವಿ ಕೂಡ. ಇದು ಕೂಡ ಹಳ್ಳಿನೇ, ಫುಲ್ ಹಳ್ಳಿ ವಾತಾವರಣ ತುಂಬಾ ಚೆನ್ನಾಗಿದೆ ಅಲ್ವಾ. ಇಲ್ಲಿನೂ ಕೂಡ ಅಡಕೆ, ತೆಂಗು, ಇನ್ನ ಗದ್ದೆ ಎಲ್ಲ ಬೆಳೀತಾರೆ ತುಂಬಾ ಜನ. ಫುಲ್ ಇದೇ ತರ, ಅಂದ್ರೆ ಎಲ್ಲೂನು ಒಂದ್ ಅಂಗಡಿನೂ ಕೂಡ ಸಿಗೋದಿಲ್ಲ ಈ ಕಡೆ ರೂಟಲ್ಲಿ. ನಾವಿವಾಗ ದೇವಸ್ಥಾನಕ್ಕೆ ಬಂದ್ವಿ. ನಮ್ಮನೆಯವ್ರು ಇಲ್ಲಿ ಗಾಡಿನ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ನಾವು ಸ್ವಲ್ಪ ನಿಧಾನಕ್ಕೆ ಬಂದ್ವಿ. ಅಕ್ಕ ಮತ್ತೆ ಅಮ್ಮ ಬರೋದಕ್ಕೆ ಲೇಟ್ ಆಗ್ತದೆ ಅಂತ ಕಾಲ್ ಮಾಡಿದ್ದೆ ನಾನು. ನಾವಿನ್ನ ರೆಡಿ ಆಗ್ತಾ ಇದ್ವಿ ಅಂತ ಹೇಳಿದ್ರು. ಅಂದ್ರೆ ನಾನ್ ಹೊರಟು ಸ್ವಲ್ಪ ದೂರಕ್ಕೆ ಬಂದ ನಂತರ ಕಾಲ್ ಮಾಡಿದ್ದಾಗಿತ್ತು. ಹಾಗಾಗಿ ನಿಧಾನಕ್ಕೆ ಬಂದ್ವಿ. ನಾನು ಪೂಜೆ ಸಾಮಗ್ರಿ ಎಲ್ಲ ತಗೊಳ್ತಾ ಇದ್ದೆ. ಹಾಗೆ ನಮ್ಮನೆಯವ್ರ ಹತ್ರ ಗಾಡಿನ ಪಾರ್ಕಿಂಗ್ ಮಾಡಿ ಬರ್ರಿ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಪೂಜೆನೂ ಕೂಡ ಲೇಟ್ ಆಗ್ತದೆ. ಅಂದ್ರೆ 12:30ಗೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಏನಿಲ್ಲ ಅಂತಂದ್ರುನು ಪೂಜೆ ಮುಗಿಯೋಷ್ಟ್ರಲ್ಲೇ 1:30, 1:45 ಆಗ್ತದೆ. ಅಂದ್ರೆ ತುಂಬಾ ಜನ ಸೇರ್ತಾರೆ. ನಾನ್ ಅನ್ಕೊಂಡಿದ್ದೆ ಅಂದ್ರೆ ಬೆಳಿಗ್ಗೆಯಿಂದನೂ ಪೂಜೆ ಇರತ್ತೆ ಅಂತ, ಆತರ ಅಲ್ಲ. ಲೇಟ್ ಆಗ್ತದೆ ಇಲ್ಲಿ ಪೂಜೆಗೆ ಸ್ವಲ್ಪ. ನಾವು ಬಂದು ಕೈಕಾಲೆಲ್ಲ ತೊಳೆದು ಕುತ್ಕೊಂಡಿದೀವಿ. ನಾವು ಬರುವಾಗ ಒಂದಿಬ್ರು ಜನ ಇದ್ರು ಅಷ್ಟೇನೆ. ಪೂಜೆಗೆ ಚೀಟಿ ಎಲ್ಲ ತಗೊಂಡು ಕುತ್ಕೊಂಡಿದೀವಿ.
ವಿಡಿಯೋ ಮಾಡ್ತಾಳೆ.
ನಾವು ಬಂದು ಒಂದು 15-20 ನಿಮಿಷ ಕುತ್ಕೊಂಡ್ವಿ. ನಂತರ ಅಕ್ಕ ಮತ್ತೆ ಅಮ್ಮ ಇಬ್ರುನು ಬಂದ್ರು. ಪೂಜೆಗೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ರು. ಇಲ್ಲಿ ಕುಮಾರರಾಮ ಮಹಾಸತಿ ದೇವಸ್ಥಾನ ಇದು. ದೇವ್ರಿಗೆ ಅಲಂಕಾರ ಎಲ್ಲ ಮಾಡ್ತಾ ಇದ್ರು. ಪ್ರತಿ ವರ್ಷ ಅನಿಲ್ಗೋಡ್ ಜಾತ್ರೆ ಕೂಡ ಆಗ್ತದೆ. ಈ ಬಾರಿ ಜನವರಿ 21ಕ್ಕಾಗಿದೆ. ಇವಾಗ ಒಂದ್ 2 ವರ್ಷ ಆಯ್ತು ದೇವಸ್ಥಾನ ನಿರ್ಮಾಣ, ಅಂದ್ರೆ ಹೊಸದಾಗಿ ಆಗಿದ್ರಿಂದ, ಅಂದ್ರೆ ಹೊಸದಾಗಿ ಮತ್ತೆ ಕಟ್ಟಡ ಎಲ್ಲ ನಿರ್ಮಾಣ ಮಾಡ್ದಾಗಿಂದನೂ ಜನವರಿ 21ಕ್ಕೆ ಮಾಡ್ತಾ ಇದ್ದಾರೆ. ಮುಂಚೆ ಎಲ್ಲ ಮೇ 21ಕ್ಕೆ ಇತ್ತು ಅನಿಲ್ಗೋಡ್ ಜಾತ್ರೆ. ತುಂಬಾ ಅಂದ್ರೆ ತುಂಬಾನೇ ಪವರ್ಫುಲ್ ದೇವಸ್ಥಾನ. ಇದ್ ಬಂದು ನನ್ನ ತಂದೆಯವರ ಬುಡದ ದೇವ್ರು, ಅಂದ್ರೆ ನನ್ನ ತಂದೆಯವರ ಕುಲದ ದೇವ್ರು. ಅಮ್ಮ ಕುಲದ ದೇವ್ರು ಆ ಕಡೆ ಇದೆ, ಆಮೇಲೆ ಹೋಗ್ತೀವಿ. ದೇವರಿಗೆ ಚರು ನೈವೇದ್ಯ ಇಟ್ಟು ಬಾಗ್ಲು ಹಾಕಿದ್ದಾರೆ. ಇದು ಒಂದು ವಾಡಿಕೆ ಇದೆ. ಇವಾಗ ಮಹಾಮಂಗಳಾರತಿ ನಡೆಯುತ್ತೆ. ನಾವು ಬರುವಾಗ ಒಂದಿಬ್ರು ಜನ ಇದ್ರಲ್ವಾ, ಇವಾಗ ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ. ವೀಕ್ ಡೇಸ್ ಅಲ್ಲೇ ಇಷ್ಟು ಜನ ಇರ್ತಾರೆ. ವೀಕೆಂಡ್ ಅಲ್ಲಿ ಮತ್ತೆ ಮಂಗಳವಾರ ಶುಕ್ರವಾರ ಎಲ್ಲ ತುಂಬಾ ರಶ್ ಇರತ್ತೆ ದೇವಸ್ಥಾನ. ನಾವು ಮುಂಚೆ ಸಣ್ಣವರಿಂದನೂ ಇಲ್ಲಿ ಬರ್ತಿದ್ವಿ. ನಮ್ಗೆ ಅಂದ್ರೆ ನಮ್ ತಂದೆ ಜೊತೆ ಎಲ್ಲ ಬಂದಿದ್ ನೆನಪಿದೆ. ಅನಿಲ್ಗೋಡ್ ಜಾತ್ರೆಗೆಲ್ಲ ಬರ್ತಿದ್ವಿ ಮುಂಚೆ ಎಲ್ಲಾನು. ದೇವ್ರ ಪೂಜೆ ಎಲ್ಲ ತುಂಬಾ ಚಂದ ಆಯ್ತು. ಹಾಗೇನೆ ಹೇಳಿಕೆ ಎಲ್ಲ ಮಾಡ್ಕೊಂಡು ಪ್ರಸಾದ ಎಲ್ಲ ಕೊಟ್ರು. ನಾನು ಉಡಿ ಕೂಡ ತುಂಬ್ದೆ.
ನಂತರ ಬಂದು ಕುತ್ಕೊಂಡಿದ್ವಿ. ಇವಾಗ ಅಮ್ಮನ್ ಕುಲದೇವ್ರಿದೆ ಅಲ್ವಾ, ಅಲ್ಲಿಗೆ ಹೊರಟ್ವಿ. ಇಲ್ಲಿ ಪೂಜೆ ಮುಗಿಸಿ ಇವರೇ ಭಟ್ರು ಅಲ್ಲಿ ಬರ್ತಾರೆ. ಮುಂಚೆ ಇಲ್ಲಿ ಅವರ ತಂದೆಯವರು ಪೂಜೆ ಮಾಡ್ತಾ ಇದ್ರು. ಇಲ್ಲಿ ದೇವಸ್ಥಾನದ ಪೂಜೆ ಮಾಡ್ತಾ ಇದ್ರಲ್ವಾ, ಇವಾಗ ಅವರು ಅಲ್ಲಿ ಪೂಜೆ ಮಾಡ್ಕೊಡ್ತಾ ಇದ್ರು. ಇವಾಗ ಅವ್ರ ತಂದೆಯವ್ರಿಗೆ ವಯಸ್ಸಾಗಿದೆ, ಹಾಗಾಗಿ ಅವರು ಬರ್ತಾ ಇಲ್ಲ. ಅಂದ್ರೆ ಇಲ್ಲಿ ಪೂಜೆ ಮುಗಿಸಿ ಭಟ್ರು ಅಲ್ಲಿ ಬರುವಷ್ಟರಲ್ಲಿ ಸ್ವಲ್ಪ ಲೇಟ್ ಆಗ್ತದೆ. ಇವಾಗ ನಮ್ಮ ಹತ್ರ ಮುಂದ್ ಹೋಗಿರಿ ನೀವು ಅಂತ ಹೇಳಿದ್ರು, ನಾನ್ ಬರ್ತೀನಿ ಅಂತ. ಅಂದ್ರೆ ತುಂಬಾ ಜನ ಇದ್ರಲ್ವಾ, ಅವರಿಗೆಲ್ಲ ಪ್ರಸಾದ ಎಲ್ಲ ಕೊಟ್ ಬರ್ತೀವಿ ಅಂತ ಹೇಳಿದ್ರು. ಪೂಜೆ ಮಾಡೋ ಭಟ್ರು ಇದಾರಲ್ವಾ, ಅಮ್ಮಗೆ ತುಂಬಾ ಪರಿಚಯ ಇದ್ದವ್ರು. ಅಮ್ಮ ಮಾತಾಡಿದ್ರು. <laughs> ಅಕ್ಕಗೂ ಕೂಡ ತುಂಬಾ ಪರಿಚಯ ಇದ್ದಾರೆ. ನಾನು ಇವಾಗ ಒಂದ್ 2 ವರ್ಷ ಆಯ್ತು ಹೋಗೋದಕ್ಕೆ ಶುರು ಮಾಡಿ. ನೀವು ಮತ್ತೆ ಕೇಳ್ಬಹುದು, ದೇವಸ್ಥಾನಕ್ಕೆ ಯಾಕೆ ಸೀರೆ ಎಲ್ಲ ಹಾಕೊಂಡ್ ಬರ್ಲಿಲ್ಲ ವಿದ್ಯಾ ಅಂತ. ಇಲ್ಲಿ ನಡ್ಕೊಂಡ್ ಹೋಗ್ಬೇಕಲ್ವಾ, ಹಾಗೇನೆ ದಣಪೆ ಇದೆ, ಅಂದ್ರೆ ಹಸುಗಳೆಲ್ಲ ದಾಟಿ ಈ ಕಡೆ ಬರ್ಬಾರ್ದು ಅಂತ ಫುಲ್ ಬೇಲಿ ಕಟ್ಬಿಟ್ಟಿದ್ದಾರೆ. ಅದನ್ನೆಲ್ಲ ದಾಟ್ಕೊಂಡ್ ಹೋಗೋದು ಸ್ವಲ್ಪ ಕಷ್ಟ. ಹಾಗಾಗಿ ಡ್ರೆಸ್ ಹಾಕೊಂಡು ಬಂದಿರೋದು. ಇವಾಗ ನಾವು ಇಲ್ಲಿ ಪೂಜೆಗ್ ಬಂದ್ವಿ ಅಲ್ವಾ, ಇಲ್ಲಿ ಪೂಜೆ ಮುಗಿಸಿ ಹೊರಡೋದಕ್ಕೆ ಏನಿಲ್ಲ ಅಂತಂದ್ರುನು ಒಂದು 4 ಗಂಟೆ ಆಗ್ತದೆ. ಹೀಗೆ ನಡ್ಕೊಂಡ್ ಹೋಗ್ಬೇಕು. ಅಕ್ಕ ಎಲ್ಲ ಯಾವ ಕಡೆ ರೂಟಿಂದ ಬಂದಿದ್ರು ಅಂತ ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಇದೇ ಹೊಳೆನ ದಾಟ್ಬಿಟ್ಟು ಬಂದಿರೋದು ಅವರು. ಇದೇ ನೋಡಿ ದಣಪೆ, ನಾವು ದಣಪೆ ಅಂತ ಹೇಳ್ತೀವಿ, ಬೇಲಿ ಕಟ್ಟೋದು ಅಂತ ಹೇಳ್ತಾರೆ. ಅದನ್ನೆಲ್ಲ ದಾಟ್ಕೊಂಡ್ ಹೋಗ್ಬೇಕು. ಅಕ್ಕ ಅಮ್ಮ ಇಲ್ಲಿ ಡಿಂಗಿ ಮೇಲೆ ಬಂದಿರೋದು ಈ ಹೊಳೆ ದಾಟ್ಕೊಂಡು. 10 ರೂಪಾಯಿ ಏನೋ ತಗೊಳ್ತಾರಂತೆ ಅಷ್ಟೇ ಅಂತೆ. ತುಂಬಾ ದೂರಕ್ಕೆ ತಂದ್ ಬಿಡ್ತಾರೆ, ಅಂದ್ರೆ ತುಂಬಾ ದೂರ ಬರ್ಬೇಕು. ಇಲ್ಲಿ ಒಂದಿಬ್ರು ಮೂರ್ ಜನ ದೇವಸ್ಥಾನದ ಪೂಜೆ ಮುಗಿಸ್ಕೊಂಡು ವೇಟ್ ಮಾಡ್ತಾ ಇದ್ದಾರೆ, ಅಂದ್ರೆ ಡಿಂಗಿ ಬರ್ಲಿ ಆ ಕಡೆ ಹೋಗೋದಕ್ಕೆ. ನಾನ್ ಹೇಳ್ತಾ ಇದ್ದೆ, ಹೊನ್ನಾವರದಲ್ಲಿ 1,500 ಎಲ್ಲ ಕೊಟ್ಟು ಬೋಟ್ ರೈಡ್ ಹೋಗ್ತಾರಲ್ವಾ, ಇಲ್ಲಿ ನೋಡಿ 10 ರೂಪಾಯಿ ಕೊಟ್ರೆ ಎಷ್ಟು ದೂರ ಕರ್ಕೊಂಡ್ ಹೋಗ್ಬಿಡ್ತಾರೆ ಅಂತ ನಮ್ಮನೆಯವರಿಗೆ. ನಮ್ಮನೆಯವ್ರು ಹೇಳ್ತಾ ಇದ್ರು, ನಾವು ಕೂಡ ಆ ಕಡೆ ನಿಮ್ಮ ಅಕ್ಕ ಮನೆ ಕಡೆಯಿಂದ ಬಂದ್ರೆ ನಾವು ಕೂಡ ಹೋಗ್ ಬರ್ಬಹುದಿತ್ತಲ್ವಾ ಅಂತ, ನೆಕ್ಸ್ಟ್ ಟೈಮ್ ಬರುವ ಅಂತ ಹೇಳಿದೀನಿ. ಇಲ್ಲಿ ಒಂದು ಪುಟ್ಟ ತೂಗು ಸೇತುವೆ ಇದೆ. ಈ ತೂಗು ಸೇತುವೆನ ದಾಟ್ಕೊಂಡ್ ಹೋದ್ರೆ ಹೆಗ್ಗಾರಂತೆ. ಹೆಗ್ಗಾರ್ ಅಂತ ಒಂದು ಊರು. ತುಂಬಾ ಚೆನ್ನಾಗಿದೆ ಅಲ್ವಾ ಇಲ್ಲಿನ ವಾತಾವರಣ ಎಲ್ಲಾನು. ನಮ್ಮನೆಯವರು ಇದನ್ನ ಮೀನು ಅಂತ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡ್ ಬಂದಿದ್ದಾರೆ. ಇದು ಮೀನೆಲ್ಲ, ಚೊಂಜೆಗೆಪ್ಪೆ ಅಂತ ಹೇಳ್ತೀವಿ ನಾವು. ಇದ್ ಬಂದು ಕಪ್ಪೆ ಮರಿ ಅಂತ ಹೇಳ್ತೀವಿ. ಇಷ್ಟ್ ರಾಶಿ ಇದೆ. ನೀರ್ ನೋಡಿ ಎಷ್ಟು ಕ್ಲೀನ್ ಇದೆ ಅಂತ, ತುಂಬಾ ಕ್ಲೀನ್ ಇದೆ ನೀರ್ ಮಾತ್ರ. ನಮ್ಮನೆಯವರು ಆ ತೂಗು ಸೇತುವೆ ಎಲ್ಲ ದಾಟ್ಕೊಂಡ್ ಹೋಗಿ ವಿಡಿಯೋ ಎಲ್ಲ ಮಾಡ್ಕೊಂಡ್ ಬಂದಿದ್ದಾರೆ. ನಾನ್ ಹೋಗ್ಲಿಲ್ಲ ಆ ತೂಗು ಸೇತುವೆ ಮೇಲೆ, ಅದು ಫುಲ್ ಅಲ್ಲಾಡತ್ತೆ ಆ ತೂಗು ಸೇತುವೆ. ನನ್ಗೆ ನೋಡಿದ್ರೇನೆ ಭಯ ಅಂತ ಅನಿಸ್ತಾ ಇತ್ತು. ನಾನು ಮತ್ತೆ ಅಮ್ಮ ಅಕ್ಕ ಮೂರು ಜನನು ಮಾತಾಡಿದ್ದಾಯ್ತು. ತುಂಬಾ ದಿನಗಳಾಗಿತ್ತು ಮೂರು ಜನ ಒಟ್ಟಿಗೆ ಸೇರ್ದೇನೆ. ಅಕ್ಕಂಗೆ ನಮ್ಮ ಮಾವನ ಮಗ ಕಾಲ್ ಮಾಡಿದ್ರು, ಅಕ್ಕ ಮಾತಾಡ್ತಾ ಇದ್ರು. ಅಮ್ಮ ನಿನ್ನೆನೆ ಅಕ್ಕನ್ ಮನೆಗ್ ಬಂದಿದ್ದಾರೆ, ಅಕ್ಕನ್ ಮನೆಯಿಂದ ಇಲ್ಲಿ ಪೂಜೆ ಕೊಡೋದಕ್ ಬರೋದಕ್ ಹತ್ರ ಆಗ್ತದೆ ಅಂತ. ಇವತ್ತು ಕೂಡ ಅಕ್ಕನ್ ಮನೆಗೆ ಹೋಗ್ತಾರೆ, ನಾಳೆ ಮನೆಗ್ ಹೋಗ್ತಾರೆ ಅಮ್ಮ. ಅಮ್ಮ ನನ್ಗೆ ಬರ್ತಾ ಸೀತಾಫಲ ಹಣ್ಣು, ಚಂಬೆ ಹಣ್ಣು ಏನೆಲ್ಲ ತಂದಿದ್ರು, ದೇವಸ್ಥಾನದಲ್ಲಿ ಕೊಟ್ಟಿದ್ದಾರೆ ಕೂಡ. ಅಲ್ಲಿ ನನ್ಗೆ ಹೇಳೋದಕ್ಕೆ ಮರ್ತೋಯ್ತು. ಮುಂಚೆ ಎಲ್ಲ ಇಲ್ಲಿ ಗದ್ದೆ ಎಲ್ಲ ಬೆಳೀತಾ ಇದ್ರಂತೆ, ಇವಾಗೆಲ್ಲ ಯಾರು ಗದ್ದೆ ಬೆಳೆಯೋದಿಲ್ಲ ಅಂತ ಹೇಳ್ತಾ ಇದ್ರು. ಭಟ್ರು ಬಂದು ಕೀ ಎಲ್ಲ ಓಪನ್ ಮಾಡಿ ಹೊರಗಡೆ ಎಲ್ಲ ನೀರ್ ಹಾಕಿ ಹಾಗೇನೆ ದೇವ್ರ ಪಾತ್ರೆ ಎಲ್ಲ ತೊಳೆದು ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ಅಕ್ಕ ಇಲ್ಲಿ ಹೊರಗಡೆ ಎಲ್ಲ ತೊಳೆದ್ ಕೊಟ್ರು, ಇನ್ನ ಒಂದ್ ಆಂಟಿ ದೇವ್ರ ಪಾತ್ರೆ ಎಲ್ಲ ತಿಕ್ಕೊಟ್ರು. ಇವಾಗ ನಾವು ತಂದಿರುವಂತಹ ಬಾಳೆಗೊನೆ ಎಲ್ಲ ಹರಿವಾಣದಲ್ಲಿ ಹಾಕ್ಬಿಟ್ಟು ಜೋಡಿಸ್ತಾ ಇದ್ವಿ. ಅಮ್ಮನ ಕುಲದೇವ್ರು ಇದು. ಬಹಳಷ್ಟು ಜನ ಬರ್ತಾರೆ ಇಲ್ಲಿ, ಅಂದ್ರೆ ತುಂಬಾ ಜನರದ್ದು ಕುಲದೇವ್ರ ದೇವಸ್ಥಾನ ಇದು. ಇವತ್ತು ಇನ್ನ ಇಬ್ರಿದ್ರು ನಮ್ ಜೊತೆ, ನಾವು ಮೂರ್ ಜನ ಮತ್ತೆ ಇನ್ನ ಇಬ್ರಿದ್ರು. ಅಕ್ಕ ಇಲ್ಲಿ ದೇವ್ರಿಗೆ ದೀಪ ಹಚ್ತಾ ಇದ್ದಾರೆ. ಹಾಗೇನೆ ಪೂಜೆಗೆಲ್ಲ ರೆಡಿ ಆಯ್ತು. ಇವಾಗ ಭಟ್ರು ಪೂಜೆ ಮಾಡ್ತಾರೆ. ದೇವ್ರು ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ನಿಮ್ಮೆಲ್ಲರಿಗೂ ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ. ಇಲ್ಲಿನೂ ಅಷ್ಟೇನೆ ತುಂಬಾ ಚಂದ ಪೂಜೆ ಎಲ್ಲ ಆಯ್ತು. ಹಾಗೇನೆ ತುಂಬಾ ಚೆನ್ನಾಗಿ ಹೇಳ್ಕೊಂಡ್ರು. ತುಂಬಾ ಖುಷಿ ಆಯ್ತು. ಲಾಸ್ಟ್ ಟೈಮ್ ಬಂದಾಗ ದೇವ್ರ ತಲೆ ಮೇಲಿಂದ ನನ್ಗೆ ಪ್ರಸಾದ ಸಿಕ್ಕಿತ್ತು. ಈ ಬಾರಿನೂ ಸಣ್ಣದಾಗಿ ಪ್ರಸಾದ ಆಯ್ತು. ಅಂದ್ರೆ ಹೂವಿನ ಎಸ್ಲು ಬೀಳ್ತಾ ಇತ್ತು ಅವ್ರು ಹೇಳ್ಕೊಳ್ಳುವಾಗ. ಪೂಜೆ ಎಲ್ಲ ಮುಗಿಸಿ ಇವಾಗ ನಾವು ಬಾಳೆಹಣ್ಣು ತಿಂತ ಹೊರಟ್ವಿ.
ನಂದ್ರಲ್ಲಿ ಬಾಳೆಹಣ್ಣು ಹಣ್ಣಾಗದೆ ಸ್ವಲ್ಪ ಸ್ವಲ್ಪ ತಕ.
ಅಡಿಲ್ಲ ಅಡಿಲ್ಲ, ಹಾ ಹಾ, ಅಡಿಲ್ಲ ಆಗ್ಲಿ ಬಾಯಿ ತಿಂದವ ಪಾಪ.
ಅಡಿಲ್ಲ.
ಇಲ್ಲಿ ಒಂದು ಚಿಕ್ಕ ವಾಯ್ಸ್ ಇಟ್ಟಿದ್ದಲ್ವಾ, ಭಟ್ರು ಹೇಳಿಕೆ ಮಾಡ್ಕೊಳ್ತಾ ಇದ್ರಲ್ವಾ ಪೂಜೆ ಎಲ್ಲ ಆಗಿದ್ ನಂತರ. ಇನ್ನ ಇಬ್ರು ಇದ್ರಲ್ವಾ, ಅವ್ರು ಕೇಳ್ಕೊಂಡಿದ್ರು. ಹಾಗೆ ನಾನ್ ಹೊರಡುವಾಗ ಹೇಳ್ತಾ ಇದ್ರು, ನೀವು ನೆಕ್ಸ್ಟ್ ಟೈಮ್ ಬರುವಾಗ ಮೂರ್ ಜನ ಬನ್ನಿ ಅಂತ. ಅದೊಂದ್ ಹಾಗೆ ಕ್ಲಿಪ್ಪಿಂಗ್ ಇಟ್ಟಿದ್ದೆ. ನನ್ನಮ್ಮಂಗೆ ತುಂಬಾ ಬೇಜಾರು, ಅಂದ್ರೆ ಯಾವಾಗ್ಲೂ ಬೇಜಾರ್ ಮಾಡ್ಕೊಳ್ತಾರೆ. ಅಂದ್ರೆ ನನ್ ಮಗಳಿಗೊಂದ್ ಒಳ್ಳೇದ್ ಮಾಡ್ಬಾರ್ದ ದೇವ್ರೆ, ಯಾವ್ದಾದ್ರು ದೇವ್ರ ಕಣ್ ತೆರಿಬಾರ್ದ ಅಂತ ತುಂಬಾ ಬೇಜಾರ್ ಮಾಡ್ಕೊಳ್ತಾರೆ. ಏನ್ ಗೊತ್ತಾ, ಲಾಸ್ಟ್ ಇಯರ್ ಎಲ್ಲ ಮದ್ವೆ ಆಗಿರ್ತಾರಲ್ವಾ, ಈ ವರ್ಷಕ್ಕೆಲ್ಲ ಅವ್ರ ಕೈಯಲ್ಲಿ ಒಂದ್ ಮಗು ಇರತ್ತೆ. ಅಂದ್ರೆ ನನ್ ಮಗ್ಳು ಮದ್ವೆ ಆಗಿನೂ ಒಂದ್ 7-8 ವರ್ಷ ಆಯ್ತಲ್ವಾ, ಅಂದ್ರೆ ಒಂದ್ ಒಳ್ಳೇದಾಗ್ಬಹುದಿತ್ತಲ್ವಾ ಅಂತ ಅಮ್ಮಂಗೆ ಯಾವಾಗ್ಲೂನು ಬೇಜಾರು. ಅಮ್ಮ ಮತ್ತೆ ಅಕ್ಕ ಇಬ್ರುನು ಡಿಂಗಿಗೆ ವೇಟ್ ಮಾಡ್ತಾ ಇದ್ದಾರೆ. ಡಿಂಗಿನ ನಾನ್ ತೋರ್ಸಿದೀನಿ ಈಗಾಗ್ಲೇ ವಿಡಿಯೋನಲ್ಲಿ. ಆ ಡಿಂಗಿ ಇಲ್ಲಿಗ್ ಬಂದು ಇವ್ರನ್ನ ಕರ್ಕೊಂಡ್ ಹೋಗ್ತದೆ. ಅಕ್ಕ ಬರುವಾಗ್ಲೇ ಹೇಳಿದ್ರಂತೆ, ಪೂಜೆ ಮುಗಿಯೋದಕ್ಕೆ ಲೇಟ್ ಆಗ್ತದೆ, ಬಂದು ನಮ್ಮನ್ನ ಕರ್ಕೊಂಡ್ ಹೋಗಿ ಅಂತ. ಮತ್ತೆ ಡಿಂಗಿ ಬರೋವರೆಗೂನು ನಾವು ವೇಟ್ ಮಾಡಿದ್ರೆ ನಮ್ಗೆ ಮನೆಗ್ ಹೋಗೋದಕ್ಕೆ ಲೇಟ್ ಆಗ್ತದೆ ಅಂತ ನಾವು ಸ್ವಲ್ಪ ಹೊತ್ತು ನಿಂತಿದ್ವಿ ಮಾತಾಡ್ತಾ, ಹಾಗೆ ಅಲ್ಲಿಂದ ಹೊರಟ್ವಿ. ಇಲ್ಲಿ ಅಷ್ಟೊಂದು ಬಿಸ್ಲಿಲ್ಲ. ಈ ಗದ್ದೆ ಬಯಲಲ್ಲಿ ನಡ್ಕೊಂಡ್ ಹೋಗ್ಬೇಕಲ್ವಾ, ಇಲ್ಲಿ ತುಂಬಾ ಬಿಸ್ಲು, ಸಿಕ್ಕಾಪಟ್ಟೆ ಬಿಸ್ಲು. ನನ್ಗಂತೂನು ಇವತ್ತು ನಡೆದು ನಡೆದು ಸುಸ್ತೇ ಆಯ್ತು, ಕಾಲೆಲ್ಲ ನೋವು ಬರ್ತಾ ಇತ್ತು. ನಡಿಯೋ ರೂಢಿ ಇತ್ತೀಚೆಗೆ ತಪ್ಪೋಗಿದೆ ಅಲ್ವಾ. ಹಾಗಾಗಿ ಅಂದ್ರೆ ಸ್ವಲ್ಪ ನಡೆದ್ರುನು ಕಾಲ್ ನೋವು ಅಂತ ನನ್ಗನ್ಸತ್ತೆ. ನಾವು ಗಾಡಿನ ದೇವಸ್ಥಾನದ ಹಿಂದೆ ಇಟ್ಟಿದ್ವಿ ಅಲ್ವಾ, ಹಾಗಾಗಿ ಮತ್ತೆ ಇಲ್ಲಿಗೆ ಬಂದ್ವಿ. ಮತ್ತೆ ದೇವಸ್ಥಾನದ ಒಳಗಡೆ ಏನ್ ಹೋಗ್ಲಿಲ್ಲ, ಏನಕ್ಕೆ ಅಂತಂದ್ರೆ 3:30 ಆಗ್ಬಿಟ್ಟಿತ್ತು, ದೇವಸ್ಥಾನ ಕ್ಲೋಸ್ ಕೂಡ ಮಾಡ್ತಾ ಇದ್ರು. ನಾವು ಆವಾಗ್ಲೇ ಅಂದ್ರೆ ಪೂಜೆ ಎಲ್ಲ ಮುಗಿಸಿ ಹೋಗಿದ್ವಿ ಅಲ್ವಾ, ಹಾಗಾಗಿ ಇವಾಗ ಸೀದಾ ಹೊರಟ್ವಿ ನಾವು.
ಫುಲ್ ಸುಸ್ತಲ್ಲ.
ಅಮ್ಮ ಬಂದಾಗಿಂದ ಒಂದೇ ಸಮನೆ ಹೇಳ್ತಾ ಇದ್ರು, ಆ ಕಡೆ ರೂಟಿಂದ ಬಂದ್ರೆ ಹಾಗೆ ಡಿಂಗಿ ಎಲ್ಲ ದಾಟ್ಕೊಂಡ್ ಹೋಗಿ ಅಕ್ಕನ ಮನೆಯಲ್ಲಿ ಊಟ ಎಲ್ಲ ಮಾಡ್ಕೊಂಡು ಮತ್ತೆ ಆ ಕಡೆ ರೂಟಿಂದ ಹೋಗ್ಬೋದಿತ್ತು ಅಂತ. ಇಲ್ಲ, ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಹೇಳ್ದೆ. ಹಾಗೆ ನಾವು ಹೊರಟ್ವಿ. ನನ್ಗೆ ತುಂಬಾ ಬಾಯಾರಿಕೆ ಆಗ್ತಾ ಇತ್ತು. ಆಮೇಲೆ ಮಂಕಿ ಹತ್ರ ಬಂದು ಒಂದು 7 ಅಪ್ ಕುಡ್ದಿದ್ದಾಯ್ತು. ಮನೆಗ್ ಬರುವಷ್ಟ್ರಲ್ಲಿ 4, 4:10 ಆಗಿತ್ತು. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.